ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ಯಾಕೆ ಈ ಗಾದೆಯ ಅರ್ಥವನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೆಲವು ಜನರು ಅಥವಾ ಕೆಲವು ಸೆಲೆಬ್ರಿಟಿಗಳನ್ನ ನೋಡಿದಾಗ ನಮ್ಗನ್ಸುತ್ತೆ ಅವರು ಐಷಾರಾಮಿ ಜೀವನವನ್ನ ಮಾಡ್ತಿದ್ದಾರೆ, ಒಳ್ಳೆ ಕಾರ್ನಲ್ಲಿ ಓಡಾಡ್ತಿದ್ದಾರೆ, ಫಾಸ್ಟ್ ಜೀವನವನ್ನ ಅನುಭವಿಸ್ತಿದ್ದಾರೆ ಅಂತ. ಆದ್ರೆ ಅವರ ಹತ್ತಿರ ಹೋಗಿ ಅವರ ಕಷ್ಟಗಳನ್ನ ಹತ್ತಿರದಿಂದ ನೋಡಿದಾಗ ಮಾತ್ರ ಅವರು ಏನು ಅನ್ನೋದು ಅರ್ಥ ಆಗುತ್ತೆ. ಈ ಮಾತು ಹೇಳೋದಕ್ಕೆ ಕಾರಣ, ಕನ್ನಡದ ಅದೆಷ್ಟೋ ಟಾಪ್ ಸಿನಿಮಾಗಳಲ್ಲಿ ನಟನಾಗಿ ಮಿಂಚಿದಂತಹ ಒಬ್ಬ ಹೀರೋನ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಆ ಹೀರೋ ಯಾರು, ಆತನ ಕಷ್ಟದ ಜೀವನ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಮ್ಮ ವಿಡಿಯೋದಲ್ಲಿ ಹೇಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಒಂದು ಸಮಯದಲ್ಲಿ ಟಾಪ್ ಸಿನಿಮಾಗಳಲ್ಲಿ ನಟಿಸಿದಂತಹ ಹೀರೋ ಇವರು. ಕನ್ನಡದಲ್ಲಿ ಎಕ್ಸ್ಕ್ಯೂಸ್ ಮೀ ಸಿನಿಮಾ ಮೂಲಕ ಕನ್ನಡ ಸಿನಿಮಾಗಳಿಗೆ ಎಂಟ್ರಿ ಕೊಟ್ಟಂತಹ ಒಳ್ಳೆಯ ನಟ. ಹಾಗೆ ತಾಜ್ ಮಹಲ್, ಪ್ರೇಮ್ ಕಹಾನಿ ಹಾಗೂ ಕೃಷ್ಣಲೀಲಾ ಅಂತಹ ಸಿನಿಮಾಗಳಲ್ಲಿ ನಟನೆ ಮಾಡಿದಂತಹ ಹೀರೋ, ಜೊತೆಗೆ ಸಿನಿಮಾಗಳನ್ನ ಪ್ರೊಡ್ಯೂಸ್ ಕೂಡ ಮಾಡಿದಂತಹವರು ಕನ್ನಡದ ನಟ ಕೃಷ್ಣ ಅಜಯ್ ರಾವ್ರವರು. ಕೃಷ್ಣ ಅಜಯ್ ರಾವ್ರವರು ಒಬ್ಬ ಒಳ್ಳೆಯ ನಟ. ಹಲವಾರು ಸೆಂಟಿಮೆಂಟಲ್ ಎಮೋಷನಲ್ ಸಿನಿಮಾಗಳಲ್ಲಿ ಬಹಳ ಅಮೋಘವಾಗಿ ಅಭಿನಯಿಸುವಂತಹ ಈ ನಟ ಇದೀಗ ಅಕ್ಷರಶಃ ಬೀದಿ ಪಾಲಾಗಿದ್ದಾರೆ. ಯಾಕೆ, ಏನು ಕಾರಣ, ಕೃಷ್ಣ ಅಜಯ್ ರಾವ್ರವರಿಗೆ ಏನಾಗಿ ಬಿಡ್ತು ಅಂತಂದ್ರೆ, ಅವರು ಸಿನಿಮಾಗೋಸ್ಕರ ತಮ್ಮ ಎಲ್ಲ ಆಸ್ತಿಯನ್ನ ಕಳ್ಕೊಂಡಿದ್ದಾರೆ. ತಾವು ಇತ್ತೀಚೆಗೆ ಕಟ್ಟಿಸಿ ಗೃಹ ಪ್ರವೇಶ ಮಾಡಿದಂತಹ ಮನೆಯನ್ನೂ ಸಹ ಕಳ್ಕೊಂಡಿದ್ದಾರೆ ಅಜಯ್ ರಾವ್ರವರು. ಅಜಯ್ ರಾವ್ರವರು yuddakaanda cinema ಇದೇ 18ರಂದ ರಿಲೀಸ್ ಆಗ್ತಾ ಇದೆ. ಆದ್ರೆ ಈ ಒಂದು ಚಿತ್ರಕ್ಕೆ ದುಡ್ಡು ಹಾಕಿರುವಂತಹ ಅಜಯ್ ರಾವ್ ಕೋಟಿ ಕೋಟಿ ಸಾಲವನ್ನ ಕೂಡ ಮಾಡ್ಕೊಂಡಿದ್ದಾರೆ. ಕಾರಣ, ಅವರ ಹಿಂದಿನ ಸಿನಿಮಾಗಳು ಬಹಳಷ್ಟು ಸೋಲನ್ನ ಕಂಡಿದ್ವು. ಸಿನಿಮಾ ಚಿತ್ರಮಂದಿರಕ್ಕೆ ಬಂದದ್ದು ಪ್ರೇಕ್ಷಕನಿಗೆ ಗೊತ್ತೇ ಆಗ್ಲಿಲ್ಲ, ಆ ಮಟ್ಟಿಗೆ ಸಿನಿಮಾ ಮಕಾಡೆ ಮಲ್ಗಿತು ಅಂತಾನೆ ಹೇಳ್ಬೋದು. ಹಾಗೆ ಅವರು ಮನೆ ಆಸ್ತಿ ಪಾಸ್ತಿ ಮಾತ್ರ ಅಲ್ಲ, ಅವರು ತಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲವನ್ನು ಕಳ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ರೇಡಿಯೋ ಪ್ರೋಗ್ರಾಂನಲ್ಲಿ ಇಂಟರ್ವ್ಯೂ ಕೊಡುವಂತ ಸಂದರ್ಭದಲ್ಲಿ ಬಹಳಷ್ಟು ನೊಂದುಕೊಂಡು ಮಾತನಾಡಿದ್ರು. ಅವ್ರಿಗೆ ಒಂದು ಮಧ್ಯಾಹ್ನದ ಅಥವಾ ರಾತ್ರಿಯ ಊಟವನ್ನ ಮಾಡೋದಕ್ಕೂ ಕೂಡ, ಹೋಟ್ಲಿಗೆ ಕೊಡೋದಕ್ಕೂ ಕೂಡ ದುಡ್ಡಿಲ್ಲ, ಆ ಮಟ್ಟಿಗೆ ನಾನು ದಿವಾಳಿ ಆಗ್ಬಿಟ್ಟಿದ್ದೀನಿ ಅನ್ನೋದನ್ನ ಹೇಳ್ಕೊಂಡ್ರು.
ಹಾಗೆ ಈ ಒಂದು ಸಿನಿಮಾದ ಪ್ರಮೋಷನ್ ಕೆಲಸ ಮಾಡೋದಕ್ಕೂ ಕೂಡ ದುಡ್ಡಿಲ್ಲ, ಎಲ್ಲವನ್ನ ಕೂಡ ಸಿನಿಮಾ ಮೇಲೆ ಹಾಕ್ಬಿಟ್ಟಿದೀನಿ. ಇದೀಗ ನನಗೆ ಪ್ರೇಕ್ಷಕ ಪ್ರಭು ಕೈ ಹಿಡಿದ್ರೆ ಮಾತ್ರ ನನ್ನ ಜೀವನದಲ್ಲಿ ಸಕ್ಸಸ್ ಅಥವಾ ಯಶಸ್ಸು ಅಥವಾ ನಾನು ಮಾಡಿರುವಂತ ಸಾಲವನ್ನ ತೀರ್ಸೋದಕ್ಕೆ ಸಾಧ್ಯ. ಮನೆ ಆಸ್ತಿ ಕಳ್ಕೊಂಡಿರೋದು ಉಂಟು, ಹಾಗೆ ಕೋಟಿ ಕೋಟಿ ಸಾಲ ಇರೋದು ಉಂಟು. ಇದೆಲ್ಲವನ್ನ ತಾನು ಮಾಡಿರೋದು ಸಿನಿಮಾ ಮೇಲಿನ ಅತಿಯಾದ ವ್ಯಾಮೋಹ ಮತ್ತೆ ಪ್ರೀತಿಯಿಂದ. ದುಡ್ಡನ್ನ ಅನಾಯಾಸವಾಗಿ ಎಲ್ಲೂ ಖರ್ಚು ಮಾಡಿಲ್ಲ, ಯಾವುದೋ ರೇಸ್ ಆಟಕ್ಕೋ ಜೂಜಾಟಕ್ಕೋ ಬೇರೆ ಯಾವುದಕ್ಕೂ ಖರ್ಚು ಮಾಡಿಲ್ಲ. ಸಿನಿಮಾಗಾಗಿ ತನ್ನ ಸರ್ವಸ್ವವನ್ನು ಇದೀಗ ಪಣಕ್ಕಿಟ್ಟಿದ್ದೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಬಹಳ ಬೇಸರದ ಸಂಗತಿ ಅಂದ್ರೆ, ನೀವು ವಿಡಿಯೋದ ಪ್ರಾರಂಭದಲ್ಲಿ ನೋಡಿದ್ರಿ, ಕೃಷ್ಣ ಅಜಯ್ ರಾವ್ರವರ ಮಗಳು ಚರಿಷ್ಮಾ ಅಂತ 3.5 ವರ್ಷದ ಮಗು ಅದು. ಆ BMW car Krishna ಅವರು ಅದರ ಅಜಯ್ ರಾವ್ರವರ ಸ್ವಂತ ಕಾರು. ಇದೀಗ ಅವರು ಕಾರನ್ನು ಕೂಡ ಸೇಲ್ ಮಾಡಿದ್ದಾರೆ, ಅಂದ್ರೆ ಮಾರ್ಬಿಟ್ಟಿದ್ದಾರೆ. ಅವರ ಕಷ್ಟಕ್ಕಾಗಿ ಕಾರನ್ನು ಕೂಡ ಮಾರಿದ್ದಾರೆ. ಕಾರನ್ನ ಬಂದು ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಅವರ ಪುಟ್ಟ ಮಗಳು ಅಳ್ತಾ ಇದ್ದಾಳೆ, ನನ್ ಕಾರನ್ನ ಕೊಡೋದಿಲ್ಲ, ನಂದು ನನ್ ಫೇವ್ರೆಟ್ ಕಾರು ಇದು ಅಂತ ಹೇಳಿ ಮಗು ಅಳ್ತಾ ಇದೆ. ಈ ಒಂದು ದೃಶ್ಯವನ್ನ ನೋಡಿದ್ರೆ ನಿಜ ಕೂಡ ಬೇಜಾರಾಗತ್ತೆ. ಒಬ್ಬ ಸೆಲೆಬ್ರಿಟಿ ಕಿಡ್ ಅಂದ್ರೆ ನಾವು ಅವರನ್ನ ಅವ್ರು ಇಷ್ಟಪಟ್ಟಿದ್ದು ಕಣ್ಣು ಮುಂದೆ ಬಂದು ಬಿಡುತ್ತೆ ಅಂತ ತನ್ನ ಮಗುವಿನ ಫೇವ್ರೆಟ್ ಕಾರ್ ಅದು, ತನ್ನ ಪ್ರೀತಿಯ ಕಾರನ್ನ ಒಬ್ರಿಗೆ ಮಾರಿದ್ದೀನಿ, ಅದನ್ನ ತೆಗೆದುಕೊಂಡು ಹೋಗಕ್ ಬಂದಾಗ ಮಗು ಆ ರೀತಿ ರಿಯಾಕ್ಟ್ ಮಾಡುತ್ತೆ ಅಂದ್ರೆ ಅವರ ಕಷ್ಟ ಇನ್ಯಾವ ಮಟ್ಟಿಗೆ ಇರ್ಬೇಕು. ಇದು ನಮ್ಮ ಸಾಮಾನ್ಯರಿಗೆ ಕಾಮನ್, ನಮ್ಮಂತವ್ರಿಗೆ ಮಿಡಲ್ ಕ್ಲಾಸ್ ಪೀಪಲ್ಗೆ ನಾವು ಚಿನ್ನ ಅಡ ಇಡೋದು, ಮನೆ ಅಡ ಇಡೋದು ಇದೆಲ್ಲ ನಮಗೆ ಕಾಮನ್ ಆಗ್ಬಿಟ್ಟಿರುತ್ತೆ. ನಾವು ಜೀವನವನ್ನ ಬಹಳಷ್ಟು ನೋಡಿರ್ತೀವಿ. ಆದ್ರೆ ಒಬ್ಬ ಸೆಲೆಬ್ರಿಟಿ ಆದವನು ನಾವೇನ್ ಅನ್ಕೊಂಡಿರ್ತೀವಿ, ಅವರ ಜೀವನ ಎಲ್ಲ ಕೂಡ ಸುಖಮಯವಾಗಿದೆ, ಅವ್ರಿಗೇನು ಕೋಟಿ ಕೋಟಿ ದುಡ್ಡು ಬರುತ್ತೆ, ಅವ್ರಿಗೆ ಸಾವಿರ ಲಕ್ಷ ಅನ್ನೋದು ಯಕಶ್ಚಿತ್ ಅನ್ನೋ ಮಟ್ಟಿಗಿರ್ತೀವಿ. ಆದ್ರೆ ಅದು ವಿಷಯ ಅದಾಗಿರಲ್ಲ. ಅದಕ್ಕೂ ಮೀರಿ ಅವರು ಬಹಳಷ್ಟು ಬವಣೆಯನ್ನ ಪಟ್ಟಿರ್ತಾರೆ. ಹಿಂದಿನ ಕಾಲದ ಡೈರೆಕ್ಟರ್ಸ್, ನಿರ್ಮಾಪಕರಾದಂತಹ ದ್ವಾರಕೀಶ್ ಅವರಾಗಿರ್ಬೋದು, ಎಸ್ ನಾರಾಯಣ್ರವರಾಗಿರ್ಬೋದು, ಬಹಳಷ್ಟು ಜನ ಹಣವನ್ನ ಕಳ್ಕೊಂಡಿರ್ತಾರೆ. ಬೆಸ್ಟ್ ಎಕ್ಸಾಂಪಲ್ ವಿ ರವಿಚಂದ್ರನ್ ಅವರು ಅಷ್ಟು ದೊಡ್ಡ ನಿರ್ಮಾಪಕರಾಗಿದ್ದು ಅವರ ತಂದೆ ಕಾಲದಿಂದಲೂ ಕೂಡ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡಿದಂಥವ್ರು ಇದೀಗ ಬರಿಗೈಯಾಗಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಅತ್ಯಂತ ಬುದ್ಧಿವಂತಿಕೆಯಿಂದ ನಾವು ದುಡ್ಡನ್ನ ಉಪಯೋಗಿಸ್ಬೇಕು. ಸಿನಿಮಾ ಯಾವ ಸಿನಿಮಾ ಕೈ ಹಿಡಿಯುತ್ತೆ, ಯಾವ ಸಿನಿಮಾ ಕೈ ಹಿಡಿಯಲ್ಲ ಅನ್ನೋದು ಅಂದಾಜಿಸೋದಕ್ಕಾಗಲ್ಲ. ನಾವು ಅತ್ಯಂತ ಪ್ರೀತಿಯಿಂದ ತನು ಮನ ಧನ ಎಲ್ಲವನ್ನ ಕೂಡ ಅರ್ಪಿಸಿ ಸಿನಿಮಾ ಮಾಡಿರ್ತಾರೆ. ಆದ್ರೆ ಆ ಸಿನಿಮಾ ಓಡೋದೇ ಇಲ್ಲ, ಸಿನಿಮಾಯಿಂದ ಬಹಳಷ್ಟು ಲಾಸ್ ಆಗ್ಬಿಡುತ್ತೆ. ಉದಾಹರಣೆಗೆ ರವಿಚಂದ್ರನ್ ರವರ ಶಾಂತಿ ಕ್ರಾಂತಿ ಅನ್ನುವಂಥ ಸಿನಿಮಾ. ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಸಿನಿಮಾಗಳಿವೆ. ಆದ್ರೆ ಇದು ಕೊನೆಗೆ ಎಫೆಕ್ಟ್ ಆಗುವಂಥದ್ದು ಸಿನಿಮಾಗೆ ದುಡ್ಡು ಹಾಕಿದಂತಹ ನಿರ್ಮಾಪಕನಿಗೆ. ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತ ಪ್ರತಿಯೊಬ್ಬರಿಗೂ ಕೂಡ ಅವರವರ ರೆಮ್ಯುನರೇಷನ್ ಹೋಗಿರುತ್ತೆ. ಆದ್ರೆ ನಿರ್ಮಾಪಕ ಕೊನೆಯದಾಗಿ ಮನೆಯೇನೋ ಅಥವಾ ಅವನ ಹೆಂಡತಿಯ ಒಡವೆಯನ್ನೋ ಆಸ್ತಿಯನ್ನೋ ಕೊನೆಗೆ ಬ್ಯಾಂಕಲ್ಲಿ ಬಹಳಷ್ಟು ಇಂಟ್ರೆಸ್ಟ್ಗೆ ಸಾಲ ಕೂಡ ತಂದು ಸಿನಿಮಾ ಮೇಲೆ ಹಾಕಿರ್ತಾರೆ. ಯಾಕಂದ್ರೆ ಅದು ಅವ್ರ ವೃತ್ತಿ ಆಗಿರುತ್ತೆ, ಆ ಕೆಲಸ ಆಗಿರುತ್ತೆ. ಅದರಿಂದ ಅವರು ಒಂದಷ್ಟು ಪ್ರಾಫಿಟ್ ನ ನೋಡ್ಬಹುದು ಅನ್ನೋ ಅಂದಾಜಿನ ಮೇಲೆ ಹಾಕಿರ್ತಾರೆ. ಸಿನಿಮಾ ಓಡದೆ ಇದ್ದಾಗ, ಸಕ್ಸಸ್ ಕಾಣದೇ ಇದ್ದಾಗ ಇದೆಂತ ಲಾಸ್, ಒಬ್ಬರ ಜೀವನವನ್ನೇ ಹಾಳು ಮಾಡ್ಬಿಡುತ್ತೆ. ಇದೀಗ ಆ ಒಂದು ಪರಿಸ್ಥಿತಿಯನ್ನ ಅಜಯ್ ರಾವ್ರವರು ಎದುರಿಸ್ತಾ ಇದ್ದಾರೆ. ಅವರ ಯುದ್ಧಕಾಂಡ ಸಿನಿಮಾ ಗೆದ್ರೆ ಮಾತ್ರ ಅಜಯ್ ರಾವ್ರವರ ಅಸ್ತಿತ್ವ ಮತ್ತೊಮ್ಮೆ ರೂಪಿತ ಆಗುತ್ತೆ. ಇಲ್ಲ ಅಂದ್ರೆ ಅವರಿಗೆ ಬಹಳ ದೊಡ್ಡ ಹೊಡೆತ, ಮತ್ತೆ ಕೋಟಿ ಕೋಟಿ ಸಾಲವನ್ನ ತೀರ್ಸೋದಕ್ಕೂ ಕೂಡ ಅವರಿಗೆ ಬಹಳಷ್ಟು ಕಷ್ಟವಾಗುತ್ತೆ. ಮುಂದಿನ ದಿನಗಳಲ್ಲಿ ಅವರ ಸಿನಿಮಾ ಒಂದು ಏನು ರಿಲೀಸ್ ಆಗ್ತಾ ಇದೆ, 18th cinema ಬರ್ತಾ ಇದೆ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿದ್ದು ಪ್ರೇಕ್ಷಕರು ಅದನ್ನ ಒಪ್ಪಿ ಅದನ್ನ ಗೆಲ್ಲಿಸಿದ್ದೆ ಆದ್ರೆ ಕೃಷ್ಣ ಅಜಯ್ ರಾವ್ರವರಿಗೆ ಮತ್ತೊಂದು ಮರುಜೀವ ಸಿಕ್ಕಂತೆ. ಹಾಗೆ ಆ ಪುಟ್ಟ ಮಗುವಿಗೆ ಆಕೆಯ ಪ್ರೀತಿಯ ಕಾರು ಕೂಡ ವಾಪಸ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇವೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಕಮೆಂಟ್ ಹಾಗೆ ಶೇರ್ ಅನ್ನ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.